ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ಮುಂದೆ ಲಕ್ಷ್ಮಿ ಹಾಜರಾತಿಯಾಗಿದ್ದಾರೆ. ಹಾಗಿದ್ರೆ ವೈಷ್ಣವ್ ಲಕ್ಷ್ಮಿನ ಅಪ್ಪಿ ಒಪ್ಪೇ ಬಿಟ್ರ ಏನಾಯ್ತು, ಏನ್ ಕತೆ? ಕಾವೇರಿ ಆಟಕ್ಕೆ ಬ್ರೇಕ್ ಬೀಳೋ ಸಮಯ ಬಂದದ್ದಾಗಿದೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಕಾವೇರಿ ವಿರುದ್ಧದ ಮಹಾನ್ ಸಾಕ್ಷಿ ಬಠ ಬೈಲಾಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಚಿಂಗಾರಿ ಕೈಗೆ ಫೋನು, ಬಟ್ಟೆ ಎಲ್ಲವನ್ನ ಕೂಡ ಕೊಟ್ಟು ಡಿಸ್ಟ್ರಾಯ್ ಮಾಡ್ಬಾ ಅಂತ ಹೇಳ್ತಾರೆ. ಆ ಫೋನ್ಗೆ ಆಲ್ರೆಡಿ ಅಂಕಿತ್ ಫೋನ್ ಮಾಡಿದ್ದ. ಹೇಗೆ ಈ ಒಂದು ಫೋನ್ ನಂಬರ್ ಸಿಕ್ತು ಅನ್ನೋದು ಕಾವೇರಿಗೂ ಕ್ವೆಶನ್ ಮಾರ್ಕ್ ಆಗಿದೆ. ಇದರ ನಡುವೆ ಚೆಕ್ ಮಾಡಬೇಕು ಅಂತ ಚಿಂಗಾರಿ ಫೋನ್ ಕೇಳ್ತಾರೆ. ಬಟ್ ಚಿಂಗಾರಿ ಫೋನ್ ಕಳೆದೋಗಿದೆ ಅಂತ ಗೊತ್ತಾಗುತ್ತೆ. ಇದರಿಂದ ಕೋಪ ಮಾಡ್ಕೋತಾರೆ ಕಾವೇರಿಯವರು, ಚಿಂಗಾರಿಗೆ ಕಪಾಳಕ್ಕೆ ನಾಲ್ಕು ಬಾರಿಸ್ತಾರೆ. ತದನಂತರ ಇಲ್ಲಿ ಫೋನ್ ಎಲ್ಲೋಯ್ತು ಅಂದಾಗ ಈ ಒಂದು ರೂಮಲ್ಲೇ ಕಳೆದೋಯ್ತು ಮೇಡಮ್ ಅಂತ ಹೇಳ್ತಾರೆ. ಅದರಲ್ಲಿ ಅಲ್ವಾ ಅಲ್ಲಿ ಲಕ್ಷ್ಮಿ ವಿಡಿಯೋ ಮಾಡ್ಕೊಂಡಿರೋದು, ಸಿಕ್ ಬೀಳ್ತೀವಿ, ಏನು ಮಾಡೋದು ಅನ್ನೋದು ಕಾವೇರಿಯ ಟೆನ್ಷನ್ ಅಂತ. ಆದರೆ ಆ ಒಂದು ಫೋನಲ್ಲೆಲ್ಲ ರೆಕಾರ್ಡ್ ಮಾಡಿದ್ದು ಅದು ಹೊಸ ಫೋನ್ ಅಂತ ಹೇಳ್ತಾರೆ. ಆದರೂ ಕೂಡ ಇಂಟರ್ನೆಟ್ ಕನೆಕ್ಟ್ ಆಗುತ್ತಲ್ವಾ ಅಂತ ಹೇಳ್ತಾರೆ. ಈ ಒಂದು ಕನ್ಫ್ಯೂಷನ್ ಹೇಳಿಕೆ ಜೊತೆ ಇಲ್ಲಿ ಈ ಒಂದು ಫೋನ್ನ ಸುಟ್ಟಾಕ್ಬಾ, ಜೊತೆಗೆ ನಾನು ಕೇಳಿದಾಗ ನಿನ್ನ ಆ ಹೊಸ ಫೋನ್ ನಿನ್ನ ಕೈಲಿ ಇರಬೇಕು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಚಿಂಗಾರಿ ಕೂಡ ಅದನ್ನೆಲ್ಲ ಸುಟ್ಟಾಗಿ ಬರೋಕೆ ಹೋಗ್ತಾರೆ. ಬಟ್ ಫೋನ್ ನೋಡ್ತಿದ್ದಾಗೆ ಬೇಸಿಕ್ ಮೊಬೈಲ್ನ ಇಟ್ಕೊಂಡ್ಬಿಡೋಣ, ಹೇಗೂ ನನ್ನ ಹತ್ರ ಫೋನ್ ಇಲ್ಲ, ಯೂಸ್ ಮಾಡ್ಕೊಳ್ಳೋಣ ಅಂತ ಅನ್ಕೋತಾರೆ. ಬಟ್ ಬೇಡಪ್ಪ ಬೇಡ, ಯಮ್ಮನ ಸಾವಾಸನೆ ಸರಿ ಇಲ್ಲ, ನೋಡೋಕೆ ಪೀಚು, ನೋಡೋಕೆ ಒಳ್ಳೆ ಕಡ್ಡಿ ಹಂಗೆ ಅವ್ರೆ ಬಿಟ್ಟರೆ ತಡ್ಕೊಳಕ್ಕಾಗಲ್ಲ ಯಮ್ಮನ ಏಟನ್ನ, ಬೇಡವೇ ಬೇಡ, ತೊಗೊಂಡೋಗಿ ಎಸ್ದು ಬಿಡೋಣ ಈ ಮೊಬೈಲ್ನ ಅಂತ ಅನ್ಕೋತಾರೆ. ಬಟ್ ಅದಕ್ಕೆ ಸರಿಯಾಗಿ ಗಂಗಕ್ಕನ ಅಂಕಿತ್ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಈ ರೀತಿಯಾಗಿ ಫೋನ್ ಸಿಕ್ಕಿದೆ, ಜೊತೆಗೆ ಕಾಲ್ ರಿಸೀವ್ ಮಾಡಲು ಫೆಮಿಲಿಯರ್ ವಾಯ್ಸ್ ಅಂತ ಅನ್ನಿಸ್ತು ಅಂತ ಹೇಳಿ ಮಗದೊಮ್ಮೆ ಕಾಲ್ ಮಾಡ್ತಾರೆ. ಆಗ ಪಿಕ್ ಮಾಡೋದು ಕಾವೇರಿ ಅಲ್ಲ, ಆಗ ಪಿಕ್ ಮಾಡಿದ್ದು ಕಾವೇರಿ ಆಗಿರ್ತಾರೆ. ಬಟ್ ಈಗ ಪಿಕ್ ಮಾಡೋದು ಚಿಂಗಾರಿ. ಈ ಒಂದು ವಾಯ್ಸ್ನ ಕೇಳ್ತಿದ್ದ ಹಾಗೆ ನಿಜವಾಗ್ಲೂ ಕೂಡ ಶಾಕ್ ಆಗುತ್ತೆ ಗಂಗಕ್ಕಂಗೆ. Because ಇದು ಖಂಡಿತ ಸುಬ್ಬಿ ಗುಬ್ಬಿದೆ ಅಂತ ಹೇಳಿ. ಯಾಕಂದರೆ ನಾನು ಅವಳು ಮಾತಾಡೋದು ಹಲೋ ಅನ್ನೋದನ್ನ ಕೇಳಿಸ್ಕೊಂಡಿದ್ದೀನಿ ಅಂತ. ಪ್ರಾರಂಭದಲ್ಲಿ ಸುಬ್ಬಿನೂ ಮಾತಾಡಲ್ಲ, ಅಂಕಿತು ಮಾತಾಡಲ್ಲ. But Ankit next move on move ಆದಾಗ ನಂತರ ಇಲ್ಲಿ ಸುಬ್ಬಿ ಅಂದರೆ ಚಿಂಗಾರಿ ಅವರು ಮಾತಾಡ್ತಾರೆ. ತದನಂತರ ಇದು ಸುಬ್ಬಿ ಗುಬ್ಬಿದೆ ವಾಯ್ಸ್ ಅಂತ ಅಂಕಿತ್ಗೆ ಹೇಳ್ತಿದ್ದಾಗ ಈ ಕಡೆ ಅಂಕಿತ್ ಕಾಲ್ ಮಾಡಿ, ನಮ್ಮ ಬ್ಯಾಂಕಲ್ಲಿ ನಿಮ್ಮ ನಂಬರ್ನ ಎತ್ತಿದ್ವಿ, ಲಕ್ಕಿ ಡಿಪ್ ಮುಖಾಂತರ ನಿಮಗೆ ಹದಿನೈದು ಲಕ್ಷ ವಿನ್ ಆಗಿದ್ದೀರಾ ಅಂತ ಹೇಳ್ತಾರೆ. ಇದನ್ನು ನಂಬೋದಕ್ಕಾಗೋದಿಲ್ಲ, ಈ ನಂಬರ್ಗೆ ಹೇಗೆ ನಿಮ್ಗೆ ಸಿಕ್ತು ಅಂತ ಹೇಳಿ. ನಮ್ಮ ಬ್ಯಾಂಕವ್ರಿಗೆ ನಂಬರ್ಸ್ ಎಲ್ಲ ಸಿಗುತ್ತೆ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಈಗ ನಿಮಗೆ ಬೇಕಿಲ್ಲ ಅಂತ ಹೇಳಿದ್ರೆ ನಾವು ಈ ಒಂದು ಲಕ್ಕಿ ಒಂದು ಅಮೌಂಟ್ನ ಬೇರೆಯವ್ರಿಗೆ ಕೊಡ್ತೀವಿ ಅಂದಾಗ, ಅಯ್ಯೋ ಹದಿನೈದು ಲಕ್ಷನ ಯಾರು ಬಿಡ್ತಾರೆ, ಖಂಡಿತವಾಗ್ಲೂ ಯಾರೂ ಕೂಡ ಬಿಡೋಕ್ಕಾಗೋದಿಲ್ಲ. ಅದರಲ್ಲೂ ಒಂದು ಫೋನ್ ತೊಗೋಬೋದು, ಮ್ಯಾಡಮ್ಗೆ ಫೋನ್ ಸಿಕ್ತು ಅನ್ಬೋದು, ಜೊತೆಗೆ ಹದಿನೈದು ಲಕ್ಷ, ಓ ಮೈ ಗಾಡ್ ಖಂಡಿತ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ನನಗೆ ಕೊಡಿ ಅಂತ ಹೇಳ್ತಾರೆ. ಏನು ಬೇಕಿತ್ತು ನಿಮಗೆ ಡೀಟೇಲ್ಸ್ ಅಂತ ಹೇಳ್ತಿದ್ರೆ, ನನಗೆ ನಿಮ್ಮ ನಂಬರು ನಿಮ್ಮ ಹೆಸರು ಅದನ್ನೇ ಹೇಳಿದರೆ ಸಾಕು ಖಂಡಿತ, ಆಮೇಲೆ ನಮ್ಮ ಟೀಮ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುತ್ತೆ ಅಂತ ಅಂಕಿತ್ ಹೇಳ್ತಿದ್ದಾಗೆ ಒಂದಷ್ಟು ನಂಬರ್ ಕೊಡ್ತಾರೆ. ನಂಬರ್ ಕೊಟ್ಟಿದ್ದೆ ನನ್ನ ಹೆಸರು ಚಿಂಗಾರಿ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಮತ್ತೆ ಅವರಿಬ್ಬರಿಗೆ ಶಾಕ್ ಆಗುತ್ತೆ. ಫೋನ್ ಮ್ಯೂಟ್ ಮಾಡ್ತಾರೆ. ಹೆಸರು ಚಿಂಗಾರಿನ, ಖಂಡಿತ ಸುಬ್ಬಿ ಗುಬ್ಬಿ ಏನೋ ಆಡ್ತಿದ್ದಾಳೆ ಇವಳೊಂದು, ಸುಬ್ಬಿ ಗುಬ್ಬಿ ಇಲ್ಲ ಅಂದರೆ ಖಂಡಿತ ಚಿಂಗಾರಿನೇ, ಇವಳು ಆಟ ಆಡ್ತಿರೋದು ಕನ್ಫರ್ಮ್ ಅಂತ ಹೇಳ್ತಿದ್ದಾರೆ ಗಂಗಕ್ಕ.
ಜೊತೆಗೆ ಒಂದೇ ಒಂದು ಅನುಮಾನ ಇದೆ, ಇವ್ರು ಯಾಕೆ ತಮ್ಮ ಮೊಬೈಲ್ಗೆ ತನ್ನ ಇನ್ನೊಂದು ನಂಬರಿಂದ ಕಾಲ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಪದೇ ಪದೇ ಕಾಲ್ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಕನ್ಫ್ಯೂಷನ್ ಆಗ್ತದೆ. ತದನಂತರ ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊಂಡ್ರೆ ಆಯಿತು, ಜೊತೆಗೆ ಆ ನಂಬರ್ ಯಾರ ಹೆಸರಲ್ಲಿದೆ ಅನ್ನೋದನ್ನು ತಿಳ್ಕೊಂಡ್ರೆ ಖಂಡಿತ ಇದಕ್ಕೆ ಉತ್ತರ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅಂಕಿತ್ ಮ್ಯೂಟನ್ನ ಅನ್ಮ್ಯೂಟ್ ಮಾಡಿದ್ದೆ. ಈ ಕಡೆ ಚಿಂಗಾರಿ ಅವ್ರ ಹತ್ರ ಮಾತಾಡಿ ನಮ್ಮ ಟೀಮ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುತ್ತೆ, ಇನ್ನು ಸ್ವಲ್ಪದ್ರಲ್ಲಿ ಕಾಲ್ ರಿಸೀವ್ ಮಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಮತ್ತೆ ಅವಳು ಕಾಲ್ ರಿಸೀವ್ ಮಾಡ್ತಾಳ ಅನ್ನೋ ಆಲೋಚನೆ ಗಂಗಕ್ಕಂಗೆ. ಜೊತೆಗೆ ಈ ಕಡೆ ಅಂಕಿತ್ ಅಂತೂ ತನ್ನ ಫ್ರೆಂಡನ್ನ ಹಿಡಿದು ಆ ಒಂದು ಕಾಲ್ ಡೀಟೇಲ್ಸ್ನ ತಿಳ್ಕೊಬೇಕು, ಯಾರ ಹೆಸರಲ್ಲಿದೆ ಅನ್ನೋದನ್ನು ತಿಳ್ಕೊಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆ ಕಡೆ ವೈಷ್ಣವ್ ತನ್ನ ಬಟ್ಟೆನ ಹುಡುಕ್ತಿದ್ದಾರೆ, ಕಬೋರ್ಡಲ್ಲಿ ಸಿಗೋದೇ ಇಲ್ವಲ್ಲಪ್ಪ ಸರಿಯಾಗಿ ಯಾವುದು ಕೂಡ ಅಂತ. ಅದರಲ್ಲಿ ಒಂದು ಲೆಟರ್ ಸಿಗುತ್ತೆ. ಆ ಒಂದು ಲೆಟರಲ್ಲಿ ಲಕ್ಷ್ಮಿಯ ಒಂದು ಕವಿತೆ ಇರುತ್ತೆ. ಚಂದ್ರನ ಬಳಿ ಕಾರ್ಮೋ ಕಾಮ್ ಮೋಡಗಳು ಹೇಗೆ ಮುತ್ಕೊಂಡಿದೆಯೋ ಹಾಗೆ ನಮ್ಮ ನಂಬಿಕೆಯ ಸುತ್ತ ಅನುಮಾನದ ಮೋಡಗಳು ಮುತ್ಕೊಂಡಿದೆ. ಖಂಡಿತವಾಗ್ಲೂ ನನ್ನ ಒಂದು ಗೀತೆಗೆ ಜೊತೆಯಾಗಿರ್ತಕ್ಕಂಥ ಗೆಳೆಯ ಶ್ರುತಿ ಸೇರೋಕ್ಕೂ ಮುನ್ನನೇ ದೂರ ಆಗ್ತದಾನೆ ಅನ್ನೋ ಒಂದು ಕವಿತೆಯನ್ನು ಲಕ್ಷ್ಮಿ ಅದರಲ್ಲಿ ಬರೆದಿರ್ತಾರೆ. ಅದನ್ನು ನೋಡಿ ನಿಜವಾಗ್ಲೂ ಕೂಡ ವೈಷ್ಣವ್ಗೆ ಶಾಕ್ ಆಗ್ತದೆ. ಲಕ್ಷ್ಮಿ ಅವ್ರಿಗೆ ಮೊದಲೇ ಗೊತ್ತಿತ್ತಾ ಈ ರೀತಿ ನಮ್ಮ ನಡುವೆ ಆಗುತ್ತೆ ಅಂತ, ತುಂಬ ದಿನಗಳಿಂದನೇ ಈ ಒಂದು ಲೆಟರ್ನ ಬರೆದಿಟ್ಟಿದ್ದಾರಲ್ಲ ಅಂತ. ಅದೇ ಟೈಮ್ಗೆ ಸರಿಯಾಗಿ ಕಾವೇರಿ ಬರ್ತಾರೆ. ಕಾವೇರಿ ಬಂದಿದ್ದೆ ಏನು ಪುಟ್ಟ ಅಂದಾಗ ಏನೂ ಇಲ್ಲ ಅಮ್ಮ, ಬಟ್ಟೆ ಹುಡುಕ್ತಿದ್ದೆ ಅಂತಾರೆ. ಕೈಯಲ್ಲಿ ಒಂದು ಲೆಟರ್ ಇರುತ್ತೆ. ಏನು ಲೆಟರ್ ಪುಟ್ಟ ಅಂದಾಗ ಏನಿಲ್ಲ ಅಮ್ಮ ಅಂದಾಗ ಯಾಕೆ ಪುಟ್ಟ ಅದು ಏನು ಅಂತ ನನ್ನ ಹತ್ರ ಹೇಳಬಾರ್ದು ಅಂತ ಅಂದಾಗ ಹಾಗೇನಿಲ್ಲ ಅಮ್ಮ ತಗೊಳ್ಳಿ ಅಂತ ಹೇಳಿ ಲೆಟರ್ ಕೊಡ್ತಾರೆ. ಆ ಲೆಟರನ್ನು ಕೂಡ ಕಾವೇರಿ ಓದ್ತಾರೆ, ಆ ಒಂದು ಕವಿತೆಯನ್ನು ಕೂಡ ಕಾವೇರಿ ಓದ್ತಾರೆ. ಓದ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಈ ಕಡೆ ಕಾವೇರಿ ಅವ್ರಿಗೆ, ಈ ಲೆಟರ್ನ ಓದ್ತಿದ್ರೆ ನಿಜವಾಗ್ಲೂ ನಾನು ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತದೆ ಪುಟ್ಟ, ನನಗೆ ಗೊತ್ತಿರಲಿಲ್ಲ, ನಾನು ನನ್ನ ಮಗನಿಗೆ ಒಳ್ಳೇದು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಲಕ್ಷ್ಮಿನ ಹೊರಗಡೆ ಕಳಿಸ್ಬಿಟ್ಟೆ. ಬಟ್ ಲಕ್ಷ್ಮಿನ ಹೊರಗಡೆ ಕಳಿಸಿದ್ದು ತಪ್ಪಾಗಿದೆ, ನನ್ನ ಮಗಂಗೆ ಅದು ಹರ್ಟ್ ಆಗಿದೆ ಅಂತ ನನಗೆ ಅನ್ನಿಸ್ತದೆ ನಿಜವಾಗ್ಲೂ, ದಯವಿಟ್ಟು ನನ್ನ ಕ್ಷಮಿಸ್ಬೇಡು ಪುಟ್ಟ ಅಂತಂದರೆ ಯಾಕಮ್ಮ ಕ್ಷಮೆ ಕೇಳ್ತಿದ್ಯಾ, ಅದು ಈಗಂದಲ್ಲ ಅಮ್ಮ ಲೆಟರ್, ತುಂಬ ಹಳೆಯ ಲೆಟರ್, ಅದು ಈಗ ಬರ್ದಿರೋದಲ್ಲ. ನಿಜ ಹೇಳಬೇಕು ಅಂದರೆ ನೀನು ಆ ರೀತಿ ಕ್ಷಮೆ ಕೇಳೋಕೆ ಅವಶ್ಯಕತೆ ಇಲ್ಲ, ಯಾಕಂದರೆ ನನಗೆ ಯಾವುದೇ ರೀತಿ ನೋವು ಆಗ್ತಿಲ್ಲ ಅಂದಾಗ ಇಲ್ಲ ಪುಟ್ಟ, ನೀನು ನೋಡಿದ್ರೆ ಗೊತ್ತಾಗ್ತದೆ ನಿಜವಾಗ್ಲೂ ನನಗೆ ಗಿಲ್ಟ್ ಫೀಲ್ ಆಗ್ತದೆ, ನಾನು ಯಾಕಂತ ಡೆಸಿಷನ್ ತೊಗೊಂಡೆ ಅಂತ ಅನ್ನಿಸ್ತದೆ ಅಂದಾಗ ಯಾಕಮ್ಮ ಆ ರೀತಿ ಅನ್ಕೋತಿ, ಆ ರೀತಿ ಏನೂ ಇಲ್ಲ ಅಂತ ಹೇಳಿ ಲೆಟರ್ನ ತೊಗೊಂಬಂದು ಅರ್ದು ಈ ಕಡೆ ಡಸ್ಟ್ಬಿನ್ಗೆ ಬಿಸಾಡ್ತಾರೆ. ಈಗಲಾದರೂ ನನ್ನ ಮೇಲೆ ನಂಬಿಕೆ ಬಂತ ನಿನಗೆ ಅಂತ ಹೇಳಿ ಈ ಕಡೆ ಕಾವೇರಿ ಫುಲ್ ಖುಷಿ ಆಗ್ತಿದ್ದಾರೆ. ಇದಕ್ಕೋಸ್ಕರನೇ ಕಾಯ್ತಿದ್ದೆ ಪುಟ್ಟ, ಫೈನಲಿ ನೀನು ನನ್ನ ಮಗ ಅನ್ನೋದನ್ನು ಪ್ರೂವ್ ಮಾಡಿಬಿಟ್ಟೆ ಅಂತ. ಈ ಕಡೆ ವೈಷ್ಣವ ನಿನ್ ನಾನು ನಿನ್ನ ಮಗ ಅಮ್ಮ, ಯಾವುದೇ ಕಾರಣಕ್ಕೂ ಆ ರೀತಿ ಎಮೋಷ್ನಲ್ ಆಗೋದು, ಬ್ಲಾಕ್ ಆಗೋದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲವೇ ಇಲ್ಲ ಅಂತ ತುಂಬ ರಗಡ್ಡಾಗಿ ಬೋಲ್ಡಾಗಿ ಹೇಳಿ ಹೋಗ್ತಾರೆ. ಈ ಕಡೆ ಕಾವೇರಿಗಂತೂ ಫುಲ್ ಖುಷಿ ಆಗ್ತದೆ, ನನ್ನ ಮಗ ಫೈನಲಿ ನನ್ನ ಬಳಿಗೆ ಬಂದುಬಿಟ್ಟ, ನನ್ನ ಕೈಗೆ ಸಿಕ್ಕಿಬಿಟ್ಟ ಅಂತ ಹೇಳಿ. ತದನಂತರ ಈ ಕಡೆ ವಿಧಿಗೆ ಕಾಲ್ ಮಾಡಿದಾನೆ, ಲವ್ ಕಾಲ್ ಮಾಡಿದೆ, ಏನಿದು ನಿಮ್ಮಮ್ಮ ಬಂದ ನಂತರ ನನ್ನ ಮೀಟ್ ಮಾಡೋಕ್ಕೆ ಬರ್ತಿಲ್ವಲ್ಲ ನೀನು ಅಂದಾಗ, ಹಾಗೇನಿಲ್ಲ ಲಕ್ಷ್ಮಿ ಮನೆಯಿಂದ ಹೋದ್ಲಲ್ವ ಹಾಗಾಗಿ ಮಾತಾಡೋಕ್ಕಾಗಿಲ್ಲ ಅಷ್ಟೇ, ಆ ಒಂದು ಇದರಲ್ಲಿ ಇದ್ವಿ ಅಂತ ಹೇಳಿದಾಗ, ಆದರೂ ಪಾಪ ನಿಮ್ಮ ಅದಕ್ಕೆ ತುಂಬ ಒಳ್ಳೆಯವರಲ್ವ, ನನ್ನ ನಿನ್ನ ಜೈಲಿಂದ ಬಿಡಿಸಿದ್ದು ಕೂಡ ಅವರೇ ಅಲ್ವಾ, ಆ ರೀತಿ ಆಗಬಾರ್ದಿತ್ತು ಅಂದಾಗ ಏನು ಆ ರೀತಿ ಮಾತಾಡ್ತಿದ್ಯಾ, ನಾನು ಒಳ್ಳೆ ಫ್ರೆಂಡಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಆದರೆ ನಮ್ಮಮ್ಮನ ವಿರುದ್ಧನೇ ಪದೇ ಪದೇ ಮಾತಾಡ್ತಿದ್ಲು, ಅವಳು ಮನೆಯಿಂದ ಹೋಗಿದ್ದು ಒಳ್ಳೇದೇ ಆಯಿತು ಅಂತಾರೆ. ಜೊತೆಗೆ ಸರಿ ಆಯಿತು ನಮ್ಮ ವಿಷಯ ಮಾತಾಡೋಣ, ನಾವಿಬ್ಬರು ಮದುವೆ ಆಗೋಣ, ನಿಮ್ಮ ಮನೆಯಲ್ಲಿ ಮದುವೆ ವಿಷಯ ಮಾತಾಡುವ ಅಂತ ಲವರ್ ಕೇಳಿದಕ್ಕೆ ನಗೋಕೆ ಶುರು ಮಾಡಿಬಿಡ್ತಾಳೆ ವಿಧಿ. ಹಾಗಿದ್ರೆ ನೀನು ನನಗೆ ಕೈ ಕೊಡ್ತಿದ್ಯಾ, ಪ್ರೀತಿನ ನೀನು ಟೈಮ್ ಪಾಸ್ ಅಂದ್ಕೊಂಡಿದ್ಯಾ ಅಂದಾಗ ಏನು ಆ ರೀತಿ ಮಾತಾಡ್ತಿದ್ಯಾ, ನಾನೇನು ಟೈಮ್ ಪಾಸ್ ಅಂತ ಹುಡುಗಿ ಅಲ್ಲ, ಬಟ್ ಈ ಚಿಕ್ಕ ಏಜಲ್ಲಿ ಯಾಕೆ ಮದುವೆ ಅಂದಾಗ ನೀನು ಹಾಗೆ ಅಂದ್ಕೊಂಡು ಕುತ್ಕೊಂಡು ನಮ್ಮ ಮನೇಲಿ ಆಲ್ರೆಡಿ ಹುಡುಗಿ ನೋಡ್ತಿದ್ದಾರೆ ಅಂತ ವಿಧಿ ಲವರ್ ಹೇಳಿದಾಗ ಹೌದಾ ಸರಿ ಆಯಿತು, ನಾನು ನಮ್ಮ ಅಮ್ಮನ ಜೊತೆ ಮಾತಾಡಿ ಹೇಳ್ತೀನಿ ಅಂತ ಹೇಳಿ ವಿಧಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಅಂಕಿತ್ ತನ್ನ ಫ್ರೆಂಡ್ ಹತ್ರ ಹೋಗಬೇಕು ಅಂತ ಹೋಗ್ತಿದ್ರೆ ಈ ಕಡೆ ಕೀರ್ತಿ ಆಟ ಆಡ್ತಿರ್ತಾಳೆ ಒಬ್ಳೆ. ಲಚ್ಚಿ ಕೇಳಿದ್ರೆ ಅದು ಇದು ಕೆಲಸ ಅಂತಾಳೆ, ಬರೋದೇ ಇಲ್ಲ ನನ್ನ ಜೊತೆ ಆಟ ಆಡೋಕಿದ್ದಕ್ಕೆ ಅಂತ. ಈ ಕಡೆ ಅಂಕಿತ್ ಅಯ್ಯೋ ಕೀರ್ತಿ ನೋಡಿದೆ ನನ್ನಂತೂ ಬಿಡೋದಿಲ್ಲ, ಎಸ್ಕೇಪ್ ಆಗೋದು ಒಳ್ಳೇದು ಅಂತ ಹೋಗ್ತಿದ್ರೆ ಅಂಕಿತ್ ಅಂತ ಹೇಳಿ ನಾನು ನಿನ್ಗೊಂದು ಕತೆ ಹೇಳ ಅಂತ ಇರಿಟೇಟ್ ಮಾಡೋಕೆ ಶುರು ಮಾಡ್ಕೋತಾಳೆ. ತದನಂತರ ಅತ್ತ ಕಡೆ ವೈಷ್ಣವ ಸಾಂಗ್ ಪ್ರಾಕ್ಟೀಸ್ ಮಾಡ್ತಿರ್ತಾರೆ, ಮ್ಯೂಸಿಕ್ ಮಾಡ್ತಿರ್ತಾರೆ. ಮ್ಯೂಸಿಕ್ ಕಂಪೋಸ್ ಮಾಡೋಕ್ಕಾಗ್ತಿಲ್ಲ because mind ಸ್ಟೇಬಲಲ್ಲಿಲ್ಲ. ಅದೇ ಟೈಮ್ಗೆ ಲಕ್ಷ್ಮಿ ಬಂದ ತಕ್ಷಣ ವೈಷ್ಣವ್ಗೆ ಖುಷಿ ಆಗ್ಬಿಡುತ್ತೆ, ಲಕ್ಷ್ಮಿ ಬಂದ್ಬಿಟ್ರಾ ನೀವು ಅಂತ ಹೇಳಿ ಹೋಗಿದ್ದಾರೆ. ಈ ಕಡೆ ನೀವು ಬಂದ್ಬಿಟ್ರೆ ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅನ್ನೋಷ್ಟರಲ್ಲಿ ಮಾಯ ಆಗ್ಬಿಡ್ತಾರೆ. ನಂತರ ಆ ಕಡೆ ಕ್ಲೀನ್ ಮಾಡ್ತಿದ್ದಾರೆ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ನ. ಅಲ್ಲಿ ಹೋಗಿದ್ದು ನೀವು ಬಂದಿರೋದು ನಿಜನಾ ಅಂತ ಹೇಳಿ ಖುಷಿ ಪಡ್ತಿದ್ರೆ ಈ ಕಡೆ ಲಕ್ಷ್ಮಿ ಮಾಯಾ ಜಂಕಿ ರೀತಿ ವೈಷ್ಣವ್ಗೆ ಕಾಣಿಸ್ಕೊಳ್ದೆ ಓಡ್ತಿದ್ದಾಳೆ ಓಡ್ತಿದ್ದಾಳೆ. ವೈಷ್ಣವ್ ಕೂಡ ಲಕ್ಷ್ಮಿಯಿಂದನೇ ಹೋಗ್ತಿದ್ದಾರೆ. ಈ ಕಡೆ ವೈಷ್ಣವ್ ಲಕ್ಷ್ಮಿನ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಮನಸ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ರೂ ಕೂಡ ಆ ಒಂದು ಬೇಜಾರು ನೋವು ಎಲ್ಲವನ್ನ ಮರೆ ಹಾಗೆ ಈ ಕಡೆ ಲಕ್ಷ್ಮಿ ಮೇಲೆ ಕೋಪ ಮಾಡ್ಕೊಳ್ಳೋ ಹಾಗೆ ಮಾಡ್ದ. ಇಲ್ಲಿ ಲಕ್ಷ್ಮಿನ ವೈಷ್ಣವ್ ಮಿಸ್ ಮಾಡ್ಕೋತಿರೋ ರೀತಿ ನಿಜವಾಗ್ಲೂ ಕೂಡ ಅವರ ಪ್ರೀತಿ ಎಷ್ಟು ಮಟ್ಟಿಗಿದೆ ಅನ್ನೋದು ಗೊತ್ತಾಗುತ್ತೆ. ಕಾವೇರಿ ಪ್ಲಾನ್ ಖಂಡಿತ ವರ್ಕೌಟ್ ಆಗಲ್ಲ. ಇವತ್ತೇನು ವೈಷ್ಣವ್ ಕೋಪಕ್ಕೆ ಆ ರೀತಿ ಲಕ್ಷ್ಮಿನ ದೂರ ಮಾಡ್ಕೊಂಡಿರಬಹುದು. ಕನಸಲ್ಲೇ ಬಂದಿರೋ ಲಕ್ಷ್ಮಿನ ಬಿಟ್ಕೊಡೋಕೆ ವೈಷ್ಣವ್ ರೆಡಿ ಇಲ್ಲ ಅಂದಮೇಲೆ ಖಂಡಿತವಾಗ್ಲೂ ಜೀವನದಲ್ಲಿ ಲಕ್ಷ್ಮಿನ ಬಿಟ್ಕೊಡ್ತಾರಾ? ಖಂಡಿತ ಇಲ್ಲ. ಹಾಗಿದ್ರೆ ಏನಾಗತ್ತೆ, ಏನು ಕತೆ? ಲಕ್ಷ್ಮಿ ಮತ್ತೆ ಎಂಟ್ರಿ ಕೊಡೋದು ಗ್ಯಾರಂಟಿ, ಕಾವೇರಿ ಆಟಕ್ಕೆ ಫುಲ್ ಸ್ಟಾಪ್ ಬೀಳೋದು ಗ್ಯಾರಂಟಿ. ಅಂಕಿತ್ ಮತ್ತೆ ಗಂಗಕ್ಕ ಸೇರಿಕೊಂಡು ಸುಬ್ಬಿ ಗುಬ್ಬಿನ ಅಟ್ಯಾಕ್ ಮಾಡಿದ್ರೆ ಖಂಡಿತ ಅವರಿಂದ ಸತ್ಯ ಬಾಯ್ ಬಿಡಿಸಿದ್ರೆ ಕಾವೇರಿ ಲಾಕ್ ಆಗ್ತಾರೆ. ಹಾಗಿದ್ರೆ ಏನಾಗತ್ತೆ ಅಂತ ತಿಳ್ಕೊಬೇಕು ಅಂದರೆ ಒಂದು ವೀಡಿಯೋಗೆ ವೀಚ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.